ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣುಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಇಲ್ಲೊಂದು ಫೋಟೋ ಇದೆ ನೋಡಿ. ಯಾರಪ್ಪ ಇದು ಬಾಲಿವುಡ್ ಹೀರೋ ಅಂತ ಅನಿಸ್ತಾ ಇರಬಹುದಲ್ವಾ ನಿಮಗೆ? ಓಕೆ, ಈಗ ಇನ್ನೊಂದು ಫೋಟೋ ಇದೆ ನೋಡ್ಬಿಡಿ. ಯಾರಪ್ಪ ಇದು ಹಳೇ ಪೇಪರ್ ಖಾಲಿ ಸೀಸ ವ್ಯಾಪಾರಿ ಅಂತ ಅನಿಸ್ತಾ ಇದೆಯಾ? ಮೊದಲನೇ ಫೋಟೋದಲ್ಲಿರೋದು mohammedzubair ಹಾಗೂ ಎರಡನೇ ಫೋಟೋದಲ್ಲಿರೋದು ಒನ್ಸ್ ಅಗೇನ್ ಅದೇ ಸೇಮ್ mohammedzubair. ಎರಡನೇ ಫೋಟೋ ಮೊಹಮ್ಮದ್ ಜುಬೇರ್ನ ಅಸಲಿ ಲುಕ್. ಮೊದಲನೇ ಫೋಟೋ ಮೊಹಮ್ಮದ್ ಜುಬೇರ್ ಅಲಿಯಾಸ್ ಜುಬೇರ್ನ ಎಡಿಟೆಡ್ ಫಿಲ್ಟರ್ ಫೋಟೋ. ವೀಕ್ಷಕರೇ, ಇದು ಫ್ಯಾಕ್ಟ್ ಚೆಕ್ ಪಿತಾಮಹ ಮೊಹಮ್ಮದ್ ಜುಬೇರ್ನ ಫೋಟೋಗಳ ಬಗ್ಗೆ ನಾವು ಮಾಡಿರೋ ಒಂದು ಫ್ಯಾಕ್ಟ್ ಚೆಕ್. ಸೊ ಇವನ ಟ್ವಿಟರ್ ಅಥವಾ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಫೋಟೋನ ನೋಡಿ ಯಾವುದೇ ಹೆಣ್ಮಕ್ಳು ಅಥವಾ ಅಮಾಯಕರು ಯಾಮಾರದೆ ಇರಲಿ ಅನ್ನೋ ಎಚ್ಚರಿಕೆಗೋಸ್ಕರ ಇವನ ಎರಡೂ ಫೋಟೋಗಳನ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಎರಡನೇ ಫೋಟೋ ಯಾವುದು ಅಂತ ನೀವು ಕೇಳಬಹುದು. ಇದು ಆಧಾರ್ ಕಾರ್ಡಿಗೋಸ್ಕರ ತೆಗ್ಸಿರೋದಂತೂ ಅಲ್ವೇ ಅಲ್ಲ, ಪೊಲೀಸ್ ರೆಕಾರ್ಡ್ಗಳಿಗೋಸ್ಕರ ತೆಗ್ದಿರೋ ರಿಯಲ್ ಫೋಟೋ ಇದ್ದಿರಬಹುದೇನೋ. ಯಾಕಂದ್ರೆ ಈ ಫ್ಯಾಕ್ಟ್ ಚೆಕ್ಕರ್ mohammedzubair ವಿರುದ್ಧ ದೇಶದಾದ್ಯಂತ ಹಲವಾರು ಸ್ಟೇಷನ್ಗಳಲ್ಲಿ ಸುಳ್ಳು ಸುದ್ದಿ ಹರಡಿದಕ್ಕೆ, ಕೋಮು ಸಾಮರಸ್ಯ ಹಾಳು ಮಾಡಿದ್ದಕ್ಕೆ ಇವತ್ತಿಗೂ ಕೇಸ್ಗಳು ನಡೀತಾ ಇದೆ. ಲಾಸ್ಟ್ ಇಯರ್ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೂಡ ಇವನನ್ನ ದೆಹಲಿ ಪೊಲೀಸರು ಹಿಂದೂಗಳ ಧಾರ್ಮಿಕ ಭಾವನೆಗೆ ಹರ್ಟ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಅರೆಸ್ಟ್ ಮಾಡಿದ್ರು. ಒಂದು ತಿಂಗಳು ಜೈಲಲ್ಲಿದ್ದ. ರಾಮಯ್ಯ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಓದೋಕೆ ಸೇರ್ಕೊಳ್ಳೋ ಇವನು ಅಲ್ಲಿಂದ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹೊರಗೆ ಬರ್ತಾನೆ. ಆದ್ರೆ ಅದ್ಯಾವ ಮ್ಯಾಜಿಕೋ ಏನೋ ದಿಢೀರ್ ಪತ್ರಕರ್ತ ಆಗ್ಬಿಡ್ತಾನೆ. altnews ಅನ್ನೋ ವೆಬ್ಸೈಟ್ ಶುರು ಮಾಡ್ತಾನೆ. ಇವನ altnews ಚಾನೆಲ್ ಕೆಲಸ ಏನ್ ಹಾಗಾದ್ರೆ? ಫ್ಯಾಕ್ಟ್ ಚೆಕ್. ವೀಕ್ಷಕರೇ, ಕೇಂದ್ರ ಸರ್ಕಾರದಲ್ಲಿ ಫ್ಯಾಕ್ಟ್ ಚೆಕ್ಗೋಸ್ಕರನೇ ಪಿ ಐ ಬಿ ಅಂತ ಇದೆ. ಆದ್ರೆ ಇವನು ಪಿ ಐ ಬಿಗೆ ಒಂದು ಪ್ಯಾರಲಲ್ ಮೀಡಿಯಾ. ನಿಮ್ಗೆ ಗೊತ್ತಿರೋ ಹಾಗೆ ಈ ಫ್ಯಾಕ್ಟ್ ಚೆಕ್ ಮಾಡಿರೋ altnews ಹುಟ್ಕೊಂಡಿರೋದೇ ಮೋದಿ ಸರ್ಕಾರದ ಸತ್ಯಗಳನ್ನ ಸುಳ್ಳು ಅಂತ ಪ್ರೂವ್ ಮಾಡೋಕೆ, ಮೋದಿ ಸರ್ಕಾರದ ವಿರುದ್ಧ ಹುಟ್ಟೋ ಸುಳ್ಳು ಸುದ್ದಿಗಳನ್ನ ಸತ್ಯ ಅಂತ ನಂಬಿಸೋದಕ್ಕೆ.
ಒಂದು ವೇಳೆ ಮುಂದ್ಯಾವತ್ತೋ ಒಂದಿನ congress ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂತು ಅಂದ್ಕೊಳ್ಳಿ, ಆಗ ಇವನ altnews ಅನ್ನೋದು ಪಿ ಐ ಬಿ ಜೊತೆ ಮರ್ಜಾದ್ರೂ ಆಶ್ಚರ್ಯ ಇಲ್ಲ. ಅಫ್ಕೋರ್ಸ್ ಅಂತ ಸನ್ನಿವೇಶ ಬರಲ್ಲ ಬಿಡಿ, ಯಾಕಂದ್ರೆ congress ಇನ್ನು ಅಧಿಕಾರಕ್ಕೆ ಬರೋದು ಕನ್ಸಲ್ಲೂ ಅಸಾಧ್ಯ. ಈ ಫ್ಯಾಕ್ಟ್ ಚೆಕ್ ಜುಬೇರ್ ಅನ್ನೋ ಸುಳ್ಬುರ್ಕ ಬೇರೆ ಏನೂ ಸುದ್ದಿ ಸಿಗದೆ ಇದ್ದಾಗ ನಮ್ಮ ಟಿವಿ ವಿಕ್ರಮದ ಉದ್ಯೋಗಿ ಹಾಗೂ ನಿರೂಪಕಿ ಮುಮ್ತಾಜ್ ಬಗ್ಗೆ ಫ್ಯಾಕ್ಟ್ ಚೆಕ್ ಮಾಡ್ತಾನೆ. ಇವಳ ಹೆಸರು ಮುಮ್ತಾಜ್ ಅಂಡ್ ಇವಳು ನಿಜವಾಗ್ಲೂ ಮುಸ್ಲಿಂ ಅಂತ ಇವನು ನ್ಯೂಟನ್ ಆರ್ಕಿಮಿಡಿಸ್ ರೇಂಜಲ್ಲಿ ಏನೋ ಕಂಡು ಹಿಡಿದವರ ಹಾಗೆ ಟ್ವೀಟ್ ಹಾಕ್ತಾನೆ. ಇದು ಇವನ factchecking ಪ್ಯಾಟರ್ನ್. ಬ್ಯಾಂಗ್ಳೂರಲ್ಲಿದ್ದಾನೆ ಹಾಗೂ congress ಪರವಾಗಿ ಕರಿಕಾಗೆಯನ್ನ ಬಿಳಿಕಾಗೆ, ಬಿಳಿಕಾಗೆಯನ್ನ ಕರಿಕಾಗೆ ಮಾಡ್ತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವನನ್ನ ಕರ್ನಾಟಕದ congressನವರು ಕೂಡ ಅಪ್ರೋಚ್ ಮಾಡ್ತಾರೆ. ವೀಕ್ಷಕರೇ, ಇವನು ಮಾಡೋ ಫ್ಯಾಕ್ಟ್ ಚೆಕ್ಗಳು ಎಷ್ಟು ಫೇಕ್ ಅನ್ನೋದಕ್ಕೆ ಪ್ರತಿದಿನ ಒಂದೊಂದು ಎಕ್ಸಾಂಪಲ್ ಸಿಗ್ತಾ ಇರ್ತವೆ. ಆದ್ರೆ ಇವನು ಎಂಥ ಭಂಡತನದ ಮನುಷ್ಯ ಅಂದ್ರೆ, ತಾನು ಬರ್ದಿರೋದು ಸುಳ್ಳು ಅಂತ ಗೊತ್ತಾದ್ಮೇಲೂ ಕೂಡ ಅವನ ಸುಳ್ಳು ಸುದ್ದಿಗೆ ಕೌಂಟರ್ ಆಗಿ ಫ್ಯಾಕ್ಟ್ ಕೊಟ್ಟರು ಕೂಡ ಸುಳ್ಳು ಸುದ್ದಿಯನ್ನ ಹಾಗೇ ಇಟ್ಕೋತಾನೆ, ಡಿಲೀಟ್ ಮಾಡೋದಿಲ್ಲ, ಅಪಾಲಜಿನೂ ಕೇಳೋದಿಲ್ಲ. ಜಸ್ಟ್ ಒಂದೆರಡು ಸ್ಯಾಂಪಲ್ಸ್ ಕೊಡ್ತೀನಿ. ಮೊನ್ನೆ ಅಷ್ಟೇ ಕುಸ್ತಿ ಫೆಡರೇಷನ್ ಚುನಾವಣೆಯಲ್ಲಿ ಬ್ರಿಜ್ ಭೂಷಣ್ ಅವರ ಆಪ್ತ ಸಂಜಯ್ ಕುಮಾರ್ ಸಿಂಗ್ ಅವರು ಬಹುಮತ ಗಳಿಸಿ ಜಯಶಾಲಿಯಾದ್ರು. ಕುಸ್ತಿಪಟುಗಳೆಲ್ಲ ಅನಿತಾ ಶೆರೋನ್ ಅವರನ್ನ ಬೆಂಬಲಿಸಿದ್ರೂ ಸಹ ಆಕೆ ಗಳಿಸಿದ್ದು ಬರೀ ಏಳು ಮತ, ಸಂಜಯ್ ಸಿಂಗ್ ಪಡೆದಿದ್ದು ಬರೋಬ್ಬರಿ ನಲವತ್ತೆರಡು ಮತ. ಇಷ್ಟು ಡೆಮಾಕ್ರೆಟಿಕ್ ಆಗಿ ಆಯ್ಕೆಯಾದ ಸಂಜಯ್ ಸಿಂಗ್ ಬಗ್ಗೆ ಈ ಫ್ಯಾಕ್ಟ್ ಚೆಕ್ಕರ್ ಜುಬೇರ್ ಸುಳ್ಳು ಸುದ್ದಿ ಬರೀತಾನೆ. ಏನಂತ? bjp ಸಂಜಯ್ ಕುಮಾರ್ ಸಿಂಗ್ನನ್ನ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದೆ. ಈ ಮೂಲಕ bjp ಈ ದೇಶದ ಅರವತ್ತು ಕೋಟಿಗೂ ಹೆಚ್ಚು ಭಾರತೀಯ ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದೆ ಅಂತ ಬರೀತಾನೆ. ಅಷ್ಟು ಮುಕ್ತವಾಗಿ ಚುನಾವಣೆ ನಡೆದಿದೆ, ಕುಸ್ತಿಪಟುಗಳು ಮತದಾನ ಮಾಡಿದ್ದಾರೆ, ಇ ವಿ ಎಂ ಬೇಡ ಅಂತ ಮ್ಯಾನ್ಯುವಲ್ ಕೌಂಟಿಂಗ್ ಮಾಡಿ ರಿಸಲ್ಟ್ ಕೊಟ್ಟಿದ್ದಾರೆ. ಆದ್ರೂ ಜುಬೇರ್ bjp ಆಯ್ಕೆ ಮಾಡಿರೋ ಅಧ್ಯಕ್ಷ ಅಂತ ಈ ಸುದ್ದಿಯನ್ನ ತಿರುಚುತ್ತಾನೆ. ಇದು ಇವನ factchecking. ಇನ್ನೊಂದು ಸ್ಯಾಂಪಲ್ ಕೊಡ್ತೀನಿ. ಭಾರತದ ಹೆಮ್ಮೆಯ ಕ್ರೀಡಾಪಟು ಅಥ್ಲೀಟ್ ಅಂಜು ಬಾರ್ಬಿ ಜಾರ್ಜ್ ಮಾಧ್ಯಮಗಳ ಮುಂದೆ ಪ್ರಧಾನಿ ಮೋದಿಯವರನ್ನ ಮೆಚ್ಚಿ ಮಾತಾಡ್ತಾರೆ. ಈ ಸುದ್ದಿ ಜುಬೇರ್ ಕೈಗೆ ಸಿಗ್ತಾ ಇದ್ದ ಹಾಗೆ ಇವನು ಹಿಂದೆ ಮುಂದೆ ಯೋಚನೆನೇ ಮಾಡಲ್ಲ. ಅಂಜು ಬಾರ್ಬಿ ಜಾರ್ಜ್ bjpಗೆ ಸೇರಿದ್ದಾರೆ ಅಂತ ಬರ್ದು ಬಿಡ್ತಾನೆ.
ಅಷ್ಟೇ ಅಲ್ಲ, ಕರ್ನಾಟಕದ bjp ನಾಯಕ ಯಡಿಯೂರಪ್ಪನವರ ಜೊತೆಲಿ ವೇದಿಕೆಯಲ್ಲಿ ಅಂಜು ಬಾರ್ಬಿ ಜಾರ್ಜ್ ಅವರು ಇರೋ ಫೋಟೋವನ್ನ ತನ್ನ ಸುಳ್ಳು ಸುದ್ದಿಗೆ ಪುಷ್ಟಿ ಕೊಡೋಕೆ ಬಳಸ್ಕೋತಾನೆ. ಆದ್ರೆ ಅಂಜು ಬಾರ್ಬಿ ಜಾರ್ಜ್ ಅವರು ಇವತ್ತಿನ ತನಕ ಬಿಜೆಪಿಗೂ ಸೇರಿಲ್ಲ, ಯಾವ ರಾಜಕೀಯ ಪಕ್ಷಗಳ ಜೊತೆ ಕೂಡ ಗುರುತಿಸ್ಕೊಂಡಿಲ್ಲ. ಅದನ್ನ ಅವರೇ ಸ್ಪಷ್ಟಪಡಿಸ್ತಾರೆ. ಇಷ್ಟಾದ್ರೂ ಕೂಡ ಈ ಶೇಮ್ಲೆಸ್ ಜುಬೇರ್ ತಾನು ಸುಳ್ಳು ಸುದ್ದಿ ಬರ್ದಿದ್ದಕ್ಕೆ ಕ್ಷಮೆ ಕೇಳೋದಿಲ್ಲ, ಟ್ವೀಟ್ ಕೂಡ ಡಿಲೀಟ್ ಮಾಡೋದಿಲ್ಲ. ಇದು ಇವನ ಫ್ಯಾಕ್ಟ್ ಚೆಕ್ಕಿಂಗ್ನ ಕ್ರೆಡಿಬಿಲಿಟಿ. ವೀಕ್ಷಕರೇ, ಇಷ್ಟಕ್ಕೂ ಇವನ ಫ್ಯಾಕ್ಟ್ ಚೆಕ್ ಬಗ್ಗೆ ಯಾರೂ ಸೀರಿಯಸ್ ಆಗಿ ತೆಗೆದುಕೊಳ್ಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರೆ ಅದು ಎಷ್ಟು ಜೆನ್ಯೂನ್ ಅನ್ನೋದು ಜಗತ್ತಿಗೆ ಗೊತ್ತು. ಆದ್ರೆ ಇವನು ಮಾಡ್ತಾ ಇರೋ ದಂಧೆ ಬಗ್ಗೆ ಮಾತ್ರ ಜನ ಸೀರಿಯಸ್ ಆಗಿ ಯೋಚಿಸಲೇಬೇಕು. ಇವನು ತನ್ನ ಟ್ವಿಟರ್ ಖಾತೆ ಮೂಲಕ ಓಪನ್ ಆಗಿ ಹಣಕ್ಕೆ ಬೇಡಿಕೆ ಇಡ್ತಾನೆ. ಪ್ರತಿ ತಿಂಗಳು ಮಿನಿಮಮ್ ಹದಿನಾಲ್ಕು ಲಕ್ಷ ಫಂಡ್ ಕಲೆಕ್ಟ್ ಮಾಡ್ತಾನೆ. ನೀವೇ ನೋಡಿ ಈ ಟ್ವೀಟ್. ಇದರಲ್ಲಿ ಸ್ಕ್ರೀನ್ ಶಾಟ್ ಹಾಕಿ ಓಪನ್ ಆಗಿ ಬರ್ಕೊಳ್ತಾನೆ. ಈ ಡಿಸೆಂಬರ್ನಲ್ಲಿ ಇನ್ನೂರ ಇಪ್ಪತ್ತೈದು ಜನರಿಂದ ಒಟ್ಟು ನಾಲ್ಕು ಪಾಯಿಂಟ್ ನಾಲ್ಕು ಲಕ್ಷ ಕಲೆಕ್ಟ್ ಆಗಿದೆ. ಈ ತಿಂಗಳ ಟಾರ್ಗೆಟ್ ಇನ್ನೂ ಒಂಬತ್ತು ಪಾಯಿಂಟ್ ಆರು ಲಕ್ಷ ಬರಬೇಕಾಗಿದೆ. ಎಲ್ಲರೂ ಉದಾರವಾಗಿ ದಾನ ಮಾಡಿ, altnews ನಡೆಸೋಕೆ, ಫ್ಯಾಕ್ಟ್ ಚೆಕ್ ಮಾಡೋದಕ್ಕೆ ಸಪೋರ್ಟ್ ಮಾಡಿ ಅಂತ ಬರ್ಕೊಳ್ತಾನೆ. ತಿಂಗಳಿಗೆ ಹದಿನಾಲ್ಕು ಲಕ್ಷ ಇವನು ಕ್ರೌಡ್ ಫಂಡ್ ಮಾಡಿ ಫ್ಯಾಕ್ಟ್ ಚೆಕ್ ಮಾಡುವಂಥದ್ದು ಏನಿದೆ? ಫ್ಯಾಕ್ಟ್ ಚೆಕ್ ಮಾಡೋಕೆ ಯಾಕೆ ಲಕ್ಷ ಲಕ್ಷ ಹಣ? ಇಷ್ಟಕ್ಕೂ ಇವನು ಮಾಡೋ ಫ್ಯಾಕ್ಟ್ ಚೆಕ್ಗೆ ಏನ್ ಎಫರ್ಟ್ ಹಾಕ್ತಾನೆ? ಸುದ್ದಿಯನ್ನ ತಿರ್ಚಿಬಿಟ್ಟು ಕೊಡ್ತಾನೆ ಅಥವಾ ಗೂಗಲ್ನಲ್ಲಿ ಸಿಗೋ ಆಲ್ಟರ್ನೇಟ್ ನ್ಯೂಸ್ಗಳನ್ನ ತಂದು ಹಾಕ್ತಾನೆ. ಇದಕ್ಕೆ ಇವನಿಗೆ ನೂರಾರು ಜನ ಹಫ್ತ ಕೊಡ್ಬೇಕಾ? ಇದನ್ನ ಆನ್ಲೈನ್ ಭಿಕ್ಷೆ ಅನ್ನೋದೇ ಇನ್ನೇನ್ ಹೇಳ್ಬೇಕು ಹೇಳಿ? Of course Indian National Congress ಪಕ್ಷದ ರಾಹುಲ್ ಗಾಂಧಿ ಅವರೇ ಭಿಕ್ಷಾ ಪಾತ್ರ ಹಿಡ್ಕೊಂಡು ಇಡೀ ದೇಶದವರ ಎದುರು ಬಂದು ಭಿಕ್ಷೆ ಬೇಡ್ತಾ ಇರುವಾಗ ಈ ಜುಬೇರ್ ಭಿಕ್ಷೆ ಬೇಡೋದು ಆಶ್ಚರ್ಯ ಏನಲ್ಲ ಬಿಡಿ. ಆದ್ರೂ ಇಂಥ ಒಬ್ಬ fakenews ಪೆಡ್ಲರ್ಗೆ ಫ್ಯಾಕ್ಟ್ ಚೆಕ್ ಹೆಸರಲ್ಲಿ ಸುಳ್ಳು ಸುದ್ದಿ ಹಬ್ಬಿಸೋವನಿಗೆ, ಕೋಮು ಸಾಮರಸ್ಯದ ಹಾಳು ಮಾಡೋ ವ್ಯಕ್ತಿಗೆ ಜನ ಹಣ ಕೊಡ್ಬೇಕಾ? ಪ್ರತಿ ತಿಂಗಳು ಇವನು ಲಕ್ಷಗಟ್ಟಲೆ ಹಣ ಸಂಗ್ರಹ ಮಾಡ್ತಾನೆ ಅಂದ್ರೆ ಒಂದ್ಸಲ ತೆರಿಗೆ ಅಧಿಕಾರಿಗಳು ಕೂಡ ಇವನ ಕಡೆ ಗಮನ ಹಾಕ್ಲೇಬೇಕಲ್ವಾ? ನಾನು ಸೋಷಿಯಲ್ ಮೀಡಿಯಾ ಸ್ನೇಹಿತರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಇಂಥ ದೇಶ ವಿರೋಧಿ ಎಲಿಮೆಂಟ್ಗಳನ್ನ ಸಾಕುವಂತಹ ಪಾಪದ ಕಾರ್ಯ ನಿಮ್ಮಿಂದ ಆಗದೇ ಇರಲಿ. ನಿಮ್ಮ ಒಂದು ರೂಪಾಯಿ ಕೂಡ ತುಂಬಾ ಅಮೂಲ್ಯವಾದದ್ದು. ಇಂಥವರಿಗೆ ಹಾಕಿ ಅಪಾತ್ರದಾನ ಮಾಡಬೇಡಿ ಅಷ್ಟೇ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.